ಹೇಟರ್ಸ್ಗಳಿಗೆಲ್ಲ ಕೊಟ್ಬಿಟ್ವಿ, ಈ ಫಿಲಮಲ್ಲೇ ಕೊಟ್ಬಿಟ್ವಿ. ನರ್ತಕಿ ಥಿಯೇಟ್ರ್ ಫುಲ್ ಆಗೈತೆ. ಹೇಟರ್ಸ್ಗೆಲ್ಲ ಬರ್ನ ಬರ್ನಲ್ ತೊಗೊಂಡೋಗ್ಬೇಕಷ್ಟೇ ಅವರೆಲ್ಲ. ನನ್ನ ಕೂದಲು ಕಿತ್ಕೊಳಕ್ಕಾಗಲ್ಲ ನಿಮ್ಮ ಕೈಲಿ. ಪವರಿಸಮ್, ನನ್ನ ಕೂದಲು ಕಿತ್ಕೊಳಕ್ಕಾಗಲ್ಲ.
ಗೇಮ್ ಚೆನ್ನಾಗೈತೆ, ಸೂಪರ್.
ಹೇಳಿ, ಸಿನಿಮಾ ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಬ್ರೋ, ನೋಡ್ಬೋದು.
ಏನೇನು ಇಷ್ಟ ಆಯ್ತು? ಏನೇನು ಇಷ್ಟ ಆಯ್ತು?
ಹೀರೋ ಆಟಿಟ್ಯೂಡ್ ಅಂತೂ ಸಕ್ಕತ್ತಾಗಿದೆ, super.
Film super sir, film super.
Sir, ಹೇಗಿದೆ? ಹೇಗಿದೆ? ಸರ್, ಹೇಗಿದೆ?
Super.
ಏನೇನು ಇಷ್ಟ ಆಯ್ತು ಹೇಳಿ.
Super movie.
ಹೇ- ಹೇಗಿದೆ?
Vamana ಚಿತ್ರ, ಈ ಸಿನಿಮಾ ಪ್ರೇಕ್ಷಕರು ಯಾತಕ್ಕೆ ಈ ಸಿನಿಮಾಗೋಸ್ಕರ ಕಾಯ್ತ ಕಾಯ- ಕಾತುರದಿಂದ ಕಾಯ್ತಾ ಇದ್ರು. ಈ ಸಿನಿಮಾ ಒಂದ್ ತಾಯಿ ಸೆಂಟಿಮೆಂಟ್ ಒಂದು ವಾಮನ ರೂಪದಲ್ಲಿ ತೋರಿಸಿದ್ದಾರೆ. ಸಿನಿಮಾ ಕೌಟುಂಬಿಕವಾಗಿ ಈ ಚಿತ್ರ ನೋಡ್ಬೋದು, ಎಂತ ಚೆನ್ನಾಗಿದೆ. ಇನ್ನು ನೂರು ದಿನ ಓಡುತ್ತೆ ಖಂಡಿತ.
Darshan ಅವರು ಇದಕ್ಕೆ ಪ್ರಮೋಟ್ ಮಾಡಿದ್ದಾರೆ, ಹೇಗೆ ಹೇಳ್ತೀರಾ?
ನೋಡಿ, ನಾನೊಬ್ಬ ನಾನು ಸಿನಿಮಾ ಅಷ್ಟು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಆ, ನಾನೊಬ್ಬ ನಾನು ಓನ್ ಸಬ್ಜೆಕ್ಟ್ ಮಾಡ್ತಾ ಇದ್ದೆ. ಬಟ್ ಇಂಥ ಸಿನಿಮಾ ಸ್ಟೋರಿ ನೋಡಿದ ಸಂದರ್ಭದಲ್ಲಿ ವಾಮನ ಅದರಲ್ಲಿ ವಾಮನಲ್ಲಿ ಯಾವ ರೂಪದಲ್ಲಿ ಬಂದಿದೆಯೋ ಸೇಮ್ ಅದೇ ತರ ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ.
ಅಂತೂ ಸೂಪರ್ ಆಗಿದೆ. ಧನ್ವೀರ್ ಸರ್ ಆಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಡೈಲಾಗ್ ಅಂತೂ ಸೂಪರ್ ಆಗಿ ಹೇಳೋರು ಧನ್ವೀರ್ ಸರ್ ಹತ್ರ. ಭರ್ಜರಿ ಆಗೈತೆ. ಡೈಲಾಗ್ಗಳು ಅಂತೂ ಸೂಪರ್ ಆಗೈತೆ.
Darshan ಅವ್ರ ತರನೇ ಡೈಲಾಗ್ ಹೊಡೆದ್ರು ಅಂತ ಎಲ್ಲ ಹೇಳ್ತಾರೆ.
ಆ ಅವ್ರ ತರಾನೇ ಕೊಟ್ಟಿದ್ದಾರೆ ಕೌಂಟ್ರುಗಳು. ಸೂಪರ್ ಡೈ ಇವಾಗ ಯೂತ್ಸ್ ಯಾವ ತರ ಡೈಲಾಗ್ ಹೊಡಿತಾರಲ್ಲ, ಆ ತರ ಡೈಲಾಗ್ಗಳು ಕೊಟ್ಟವ್ರೆ. ಸೂಪರ್ ಆಗಿದೆ ಮೂವಿ. ಆಕ್ಷನ್ ಅಂತೂ ಸೂಪರ್, ಭಯಂಕರ ಆಕ್ಷನ್. ಆಕ್ಷನ್ ಗನ್ಸೌಂಡ್ ಬರ್ತಾ ಇದ್ರೆ ಯಾವ್ದೋ ಪಬ್ಜಿ ಗೇಮ್ಗಳ ತರ ಇತ್ತು. ಸೂಪರ್ ಆಗಿತ್ತು ಮೂವಿ ಅಂತೂ. ಕೋಲಾರ ಹೇಳ್ಬೇಕಾದ್ರೆ ಫುಲ್ ಫಿಲಮ್ ಸೂಪರ್ ಆಗಿದೆ. ಒಳ್ಳೆ ಕಂಟೆಂಟ್ ಮೂವಿ. ಈಗಿನ ಜನರೇಷನ್ ಅಷ್ಟು ಫಿಲಮ್ ಗ್ಯಾಂಗ್ಸ್ಟಾರ್ ಅದು ಇದು ಅಂತ ಇದೆಯಲ್ಲ, ಆ ತರ ಮೂವಿ ಬಂದಿದೆ. ಸೂಪರ್ ಆಗೈತೆ.
ಚೆನ್ನಾಗಿದೆ, ಮೂವಿ ತುಂಬ ಚೆನ್ನಾಗಿದೆ. ಬಟ್ ಆ್ಯಕ್ಷನ್ನು, ಆ್ಯಕ್ಟಿಂಗು, ಅವ್ರ ಆ್ಯಕ್ಟಿಂಗು ಕ್ರೇಜ್ ನೋಡಿದ್ರೆ ತುಂಬ ನೋಡ್ತಾರೆ. ತುಂಬ ಚೆನ್ನಾಗಿದೆ ಮೂವಿ ಎಲ್ಲ. ಮಾರ್ವೆಲಸ್ ಆ್ಯಕ್ಟಿಂಗ್, ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗ್ ಬಂದಿರೋದು.
ಮೂವಿ ಮಾತ್ರ ಹಂಡ್ರೆಡ್ ಡೇಸ್ ಪಕ್ಕ, ಹಂಡ್ರೆಡ್ ಡೇಸ್ ಪಕ್ಕ. ಧನ್ವೀರ್ ಬಾಸ್ ಆಕ್ಷನ್ ಎಲ್ಲ ಚೆನ್ನಾಗೈತೆ, ಮೂವಿನೂ ಚೆನ್ನಾಗೈತೆ. ಮೂವಿ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರಲ್ಲ, ಅಂತವ್ರು ಬಂದು ಚಿತ್ರಮಂದಿರಕ್ಕೆ ಬಂದು ಮೂವಿ ನೋಡ್ಲಿ, ಆಮ್ಯಾಗೆ ಗೊತ್ತಾಗುತ್ತೆ ಅವ್ರ್ಗ. Thank you. Jai Dhanveer boss.
ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ ಧನ್ವೀರ್.
ಅವರು ತಮ್ಮ ತಮ್ಮ ತರ ಹಂಗೆ ಅವರೇ. ಅನು ಅವರು ನಮ್ಗೆ ನೆಕ್ಸ್ಟ್ ಅವರೇ ಸ್ಯಾಂಡಲ್ವುಡ್ ಹೋಗ್ತಾರೆ ಧನ್ವೀರ್ ಬಾಸೆ.
Darshan ಅವರು ಕೂಡ ಆಕ್ಷನ್ ಸಿನಿಮಾಗೆ
ಹಾ, ಬರ್ತಾರೆ. ಹಾ, ಅದೇ ತರ ಒಂದ್ ಸಾಂಗ್ ಬಂದವ್ರೆ. ಆದ್ರೆ ಮೂವಿ ಚೆನ್ನಾಗೈತೆ. ಹಂಡ್ರೆಡ್ ಡೇಸ್ ಅಂದ್ರೆ ಪಕ್ಕ.
ಮೂವಿ ನೋಡಿದ್ರಾ?
ಹಾಂ, ನೋಡಿದ್ವಿ. ಫಿಲಮ್ ಸೂಪರ್ ಆಗೈತೆ.
ಏನೇನು ಇಷ್ಟ ಆಯ್ತು?
ಫ್ರೆಂಡ್ಶಿಪ್ ಬಾಂಡಿಂಗ್ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ಕಷ್ಟದಲ್ಲಿ ಕೈ ಹಿಡಿಯೋದು ತುಂಬ ಇಷ್ಟ ಆಯಿತು. ಫಿಲಮ್ ಅಂತೂ ಸೂಪರ್ ಆಗೈತೆ. ಸೆಕೆಂಡ್ ಹಾಫ್ ಮಾತಾಡೋಂಗಿಲ್ಲ. ಹೇಟರ್ಸ್ಗಳಿಗೆಲ್ಲ ಕೊಟ್ಬಿಟ್ವಿ, ಈ ಫಿಲಮಲ್ಲೇ ಕೊಟ್ಬಿಟ್ವಿ. ನರ್ತಕಿ ಥಿಯೇಟ್ರ್ ಫುಲ್ ಆಗೈತೆ. ಹೇಟರ್ಸ್ಗೆಲ್ಲ ಬರ್ನ ಬರ್ನಲ್ ತೊಗೊಂಡೋಗ್ಬೇಕಷ್ಟೇ ಅವರೆಲ್ಲ. ಬರ್ನಲ್ ತಗೊಂಡೋಗಿ ಹಚ್ಕೊಬೇಕು ಹೇಟರ್ಸು ಅಷ್ಟೇ. ಜೈ D boss. ಇವ್ರನ್ನ ನೋಡಿ ಉರ್ಕೊಂತಾನೆ ಇರಬೇಕು, ನಾವು ಉರಿಸ್ತಾನೆ ಇರ್ತೀವಿ. ಜೈ D boss ಅಷ್ಟೇ.
ಗೊತ್ತಲ್ಲ, D boss ಶಿಷ್ಯ ಅಂದ್ರೆ ಗತ್ತು ಗೈರತ್ತು ಎಲ್ಲ ಒಂದೇ ತರ ಇರುತ್ತೆ.
ಸರ್, ನಮ್ ಬಾಸ್ ಕೈ ಹಾಕಿರೋ ಮೂವಿ ಯಾವ ತಾನೇ ಫ್ಲಾಪ್ ಆಗಿದೆ ಸರ್? ಹಂಡ್ರೆಡ್ ಪರ್ಸೆಂಟ್ ಇಟ್ಟೆ. ಜೈ D boss.
ಜೈ D boss. ಸಾವಿರ ಸಾವಿರ ಜನ ಸಾವಿರ ಮಾತಾಡ್ಬೋದು, ನಮ್ D boss ಗೊತ್ತು ಯಾವತ್ತೂ ಕಡಿಮೆ ಆಗಲ್ಲ, ಕಡಿಮೆ ಆಗಕ್ ನಾವು ಬಿಡೋದು ಇಲ್ಲ. ಜೈ D boss. ಎಷ್ಟು ಏನೇ ಎಷ್ಟು ಟ್ರೋಲ್ ಮಾಡಕ್ಕಾಗುತ್ತೆ ಮಾಡ್ಕೊಂಡ್ಬಿಡ್ರಿ. O P troll Bharat big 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 B. ನನ್ ಕೂದಲು ಕಿತ್ಕೊಳಕ್ಕಾಗಲ್ಲ ನಿಮ್ ಕೈಲಿ, ಪವರಿಸಮ್ ನನ್ ಕೂದಲು ಕಿತ್ಕೊಳಕ್ಕಾಗಲ್ಲ, ಅರ್ಥ ಆಯ್ತಾ? ಜೈ D boss, ಜೈ D boss ಅಷ್ಟೇ.
ಡಿ D boss ಅವರು ಆಕ್ಷನ್ ಸಿನಿಮಾನೇ ಮಾಡ್ತಾ ಇದ್ರು, ಧನ್ವೀರ್ ಅವರು ಕೂಡ ಆಕ್ಷನ್ ಸಿನಿಮಾ ಮಾಡಿದ್ದಾರೆ. ಹೇಗೆ ಅನಿಸುತ್ತೆ ನಿಮ್ಗೆ? ಅವರು ಅವ್ರು ನಡ್ಕೊಂಡ್ ಬ- ನಡ್ಕೊಂಡ್ ಬಂದಿರೋ ದಾರಿಯಲ್ಲಿ ನಡೀತಾ ಇದಾರೆ.
ಆಕ್ಷ ಇದು ಬಂದು ಆಕ್ಷನ್ ವಿತ್ ಕ್ಲಾಸ್ ಆಗೈತೆ, ಫುಲ್ ಏನ್ ಮಾಸ್ ಇಲ್ಲ, ಕ್ಲಾಸ್ ಆಗೋೈತೆ, ಮಾಸ್ ಆಗೋೈತೆ. ಜೈ D boss. ಫಿಲಮ್ನ ಬಂದು ನೋಡ್ರಿ, ಏಟರ್ಸ್ಗೆಲ್ಲ ಉರ್ಸೋ ಸಮಯ ಬಂದೈತೆ. ನಮ್ Darshan ಅಣ್ಣಂಗಂತೂ ಕೈ ಬಿಡೋ ಮಾತೇ ಇಲ್ಲ. ಜೈ D boss. ಯಾರನ್ನೂ ನಾವು ಯಾರಿಗೂ ಇದ್ ಮಾಡಲ್ಲ, ನಾವು ನಮ್ಗೆ ಕೇಳ ಬೈಸೋರ್ನ ಯಾವತ್ತೂ ಬಿಡಲ್ಲ. ಎಷ್ಟು ಟ್ರೋಲ್ ಮಾಡ್ತೀರೋ ಮಾಡ್ಕೊಂಡ್ಬಿಡ್ರಿ, ಹೇಳ್ತಾ ಇನ್ ಹೇಟರ್ಸ್ ಕೂಡ ಕೇಳಿಸ್ಕೊಂಡ್ಬಿಡ್ರಿ. ಎಷ್ಟು ಟ್ರೋಲ್ ಮಾಡಕ್ಕಾಗುತ್ತೋ ಮಾಡ್ಕೊಳ್ರಿ. D boss ಹಿಂದೆ ನಾವು ಸೆಲೆಬ್ರಿಟೀಸ್ಗಳು ಇರ್ತೀವಿ, ಅರ್ಥ ಆಯ್ತಾ? ಅರ್ಥ ಮಾಡ್ಕೊಂಡ್ಬಿಡ್ರಿ. ಎಷ್ಟು ಮಾಡಕ್ಕಾಗುತ್ತೋ ಅಷ್ಟು, ಎಷ್ಟು ಟ್ರೋಲ್ ಮಾಡಕ್ಕಾಗುತ್ತೆ ಮಾಡ್ಕೊಂಡ್ಬಿಡ್ರಿ. ಜೈ D boss. ಅವ್ರನ್ನ ಕೈ ಬಿಡಲ್ಲ ನಾವು, ಸತ್ರುನು ಆತ್ಮನು ಹೇಳ್ಬೇಕು D boss ಅಂತ. ಜೈ D boss, ಜೈ D boss ಅಷ್ಟೇ.